ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಮಂಜು ಲೀಲಾ ಹೊಸ ಬದುಕು. ನಾನು ಕೀರ್ತಿಶ್ರೀ. ರಾಜ್ಯಾದ್ಯಂತ ಭಾರಿ ಸದ್ದು ಮಾಡಿದ್ದ manju leela Santhu triangle love ಸ್ಟೋರಿಗೆ ಈಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಕೊನೆಗೂ ಫ್ಲೇವರ್ ಮಂಜನ ಅಸಲಿ ಫ್ಲೇವರ್ ಲೀಲಾ ಗಂಡನ ತೆಕ್ಕೆಗೆ ಮರಳಿದ್ದಾಳೆ. ಹಳೆಯದೆಲ್ಲವನ್ನ ಮರೆತು ಗಂಡನ ಜೊತೆ ಹೊಸ ಜೀವನ ಕಟ್ಕೊಳ್ಳೋದಕ್ಕೆ ಮುಂದಾಗಿದ್ದಾಳೆ. ಇಷ್ಟಕ್ಕೂ ಇಬ್ಬರು ದೂರ ಆಗಿದ್ ಯಾಕೆ, ಮತ್ತರು ಅವರು ಒಂದಾಗಿದ್ ಯಾಕೆ, ಈ ಲವ್ ಸ್ಟೋರಿಗೆ ಬೆಳಕಿಗೆ ಬಂದಿದ್ದು ಹೇಗೆ, ಅಂದಿನಿಂದ ಇಂದಿವರೆಗೂ ಏನೇನಾಯ್ತು ಅಂತ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ.
ಸೆಪ್ಟೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದು Manju Leela Santhu triangle love story ಬೆಳಕಿಗೆ ಬಂದಿತ್ತು. ನನ್ನ ಹೆಂಡತಿ ನನಗೆ ಬೇಕು, ಅವಳನ್ನ ಬಿಟ್ಟಿರಲು ಆಗಲ್ಲ ಅಂತ ಮಂಜು ಅಲಿಯಾಸ್ ಮಂಜುನಾಥ್ ನಿಮ್ಮ ಗ್ಯಾರಂಟಿ ನ್ಯೂಸ್ ಜೊತೆ ನೋವು ತೋಡಿಕೊಂಡಿದ್ದ. ಬೆಂಗಳೂರಿನ ಬನ್ನೇರುಘಟ್ಟದ ಬಳಿಯ ಬಸವನಪುರ ನಿವಾಸಿಯಾದ ಮಂಜು ಹೆಂಡತಿ ಲೀಲಾ ಅವನಿಗೆ ಕೈಕೊಟ್ಟು ಸಂತು ಅನ್ನೋ ಲವರ್ ಜೊತೆ ಹೋಗಿಬಿಟ್ಟಿದ್ಲು. ಇದಾಗಿದ್ದೇ ತಡ ಮಂಜು ನೋವು ತಡೆಯಲಾಗದೆ ಎಲ್ಲವನ್ನ ತೋಡಿಕೊಂಡಿದ್ದ.
ಸರ್, ನನ್ನ ಮನಸ್ಸು ತುಂಬ ಒಡೆದೋಗಿದೆ, ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದ್ದೀನಿ. ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು. ನನ್ನ ಮಕ್ಕಳಿಗೆ ಯಾರು ಹೊಣೆ ಆಯ್ತಾರೆ ಸರ್? ಇಲ್ಲಿ ನನ್ನ ಮಕ್ಕಳಿಗೆ ಯಾರೂ ಇಲ್ಲ. ನಾನು ನೋಡಿ ಅನಾಥೆ ನನ್ನ ಮಕ್ಕಳು. ನಾವು ಇಲ್ಲಿ ರೋಡಲ್ಲಿ ಮೂರು ನಾಲ್ಕು ದಿವಸದಿಂದ ಓಡಾಡ್ತಾ ಇರೀ.
ಎಷ್ಟು ಜನ ಮಕ್ಕಳು?
ಮೂರು ಜನ ಮಕ್ಕಳು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ ಸರ್. ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದೀರಿ ಸರ್. ನನ್ನ ಹತ್ರ ವೀಡಿಯೋ ಇದೆ, ವೀಡಿಯೋ ಕೊಡ್ತಾ ಇದ್ದೀನಿ ಸರ್. ಇವಾಗ ನನ್ಗೆ ತುಂಬ ಮನಸ್ಸು ಒಡೆದೋಗಿದೆ, ಅದೇ ಎಲ್ಲ ಒಡೆದೋಗಿದೆ. ಯಾಮಾರಿಸಿ ನನ್ನ ಹೆಂಡ್ತಿನ ಕರ್ಕೊಂಡು ಅವ್ರು ಹೋಗಿರೋದು. ಮುದ್ದಾಗ ಚೆನ್ನಾಗವಳೆ, ಬೆಳ್ಳಗೆ ತೆಳ್ಳಗೆ ಚೆನ್ನಾಗವಳೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಯಾಮಾರಿಸಿ ಕರ್ಕೊಂಡು ಹೋಗಿದ್ದಾನೆ ಅವನು. ನನ್ನ ಹೆಂಡ್ತಿ ತುಂಬ ಒಳ್ಳೊಳ್ಳೆ ಇದ್ಲು, ಇವರೆಲ್ಲ ಯಾಮಾರಿಸಿ ಪಟಾಯಿಸಿ ಕರ್ಕೊಂಡು ಹೋಗಿರೋದು.
manju leela ಒಂದು ಮಾಡಿಸಲು Guarantee News ಯತ್ನ. ಏನು ಮಾಡಿದರೂ ಹೋಗಲ್ಲ ಎಂದು ಪಟ್ಟು ಹಿಡಿದ ಲೀಲಾ. ಇವರ ಟ್ರಯಾಂಗಲ್ love story ಹೊರಬಂದ ಬಳಿಕ ಗಂಡನ ಬಿಟ್ಟು ಹೋಗಿದ್ದ ಲೀಲಾಳನ್ನ ಮತ್ತೆ ಪತಿ ಜೊತೆ ಒಂದು ಮಾಡಿಸಲು ನಿಮ್ಮ Guarantee News ಪ್ರಯತ್ನ ಮಾಡಿತ್ತು. ನಿಮ್ಮ Guarantee News ಸ್ಟುಡಿಯೋಗೆ ಕರೆಸಿ ಇಬ್ಬರನ್ನ ಒಂದಾಗಿಸಲು ಪ್ರಯತ್ನ ಮಾಡಿತ್ತು. ಪ್ರಿಯಕರ ಸಂತು ಮನವೊಲಿಸಲು ಸಹ ಎಲ್ಲಾ ಪ್ರಯತ್ನಗಳನ್ನ ಮಾಡಲಾಗಿತ್ತು. ಈ ವೇಳೆ ಮಾತನಾಡಿದ್ದ ಮಂಜು, ಪ್ಲೀಸ್ ಲೀಲಾ ಬಂದು ಬಿಡುವಂತ ಅಲವತ್ತುಕೊಂಡಿದ್ದ. ಆದ್ರೆ ಲೀಲಾ ಮಾತ್ರ ನಾನು ಏನು ಮಾಡಿದ್ರೂ ನಿನ್ನ ಜೊತೆ ಬರೋದಿಲ್ಲ ಅಂತ ಪಟ್ಟು ಹಿಡಿದು ಕೂತು ಬಿಟ್ಟಿದ್ಲ.
ಮಂಜು ಅವರೇ, ಲಿಟ್ರಲಿ ನನ್ ಸರ್ವ ಪ್ರಯತ್ನವನ್ನು ಮಾಡ್ಬಿಟ್ಟಿದ್ದೀನಿ ನಾನು. ನಿಮ್ಮ ಹೆಂಡತಿಯ ಹುಂಬುತನ ಅದ್ಯಾವ್ದು ಕಡಿಮೆ ಆಗಂಗ್ ಕಾಣಿಸ್ತಾ ಇಲ್ಲ. ನಿಮಗ್ ನಾನು ಮೂರರಿಂದ ನಾಲ್ಕು ನಿಮಿಷ ಕೊಡ್ತೀನಿ. ನೀವು ಆ ಫ್ಲೇವರು ಅದು ಇದು ಆ ಪದಗಳನ್ನ ಬಿಟ್ಟು ಸೀರಿಯಸ್ ಆಗಿ ಗಂಭೀರವಾಗಿ ಕಣ್ಣೀರ್ ಹಾಕಿ ಕರಿತೀರೋ, ತಾಳ್ಮೆಯಿಂದ ಕರಿತೀರೋ, ನಿಮಗ್ ಬಿಟ್ಟಿದ್ರಿ. ಕರೀರಿ ನಿಮ್ ಹೆಂಡತಿನ.
Leela ನೋಡು, ಎಲ್ಲೂ ಹೋಗೋದ್ ಬೇಡ ಬಾ. ನಾನು ನನ್ ಮಕ್ಳು ನೀನು ಎಲ್ಲ ಚೆನ್ನಾಗ್ ಸಾಕನ ಮುಂದಕ್ಕೆ. ಚೆನ್ನಾಗಿರೋ ಮಕ್ಳು Education ನೋಡು, ಮಕ್ಳು ಓದ್ತಾ ಇದಾರೆ, ಮಗಳಿದ್ದಾಳೆ, ಮಗಳಿನ್ ಎರಡು ವರ್ಷ ಆದ್ರೆ ಮೆಚೂರ್ಡ್ ಆಗೋಯ್ತಾಳೆ. ನನ್ ಮಾತ್ ಕೇಳು, ಬಂದ್ಬಿಡ್ಲಿಲ್ಲ, ಎಲ್ಲೂ ಹೋಗ್ಬೇಡಮ್ಮ, ನಾನ್ ಚೆನ್ನಾಗ್ ಸಾಕೊಂತೀನಿ ಬಾಮ್ಮ. ದಯವಿಟ್ಟು ನಿನ್ ಕಾಲ್ ಹಿಡ್ಕೊಂತೀನಿ ಬಾ, ಇನ್ನೂ ಚೆನ್ನಾಗ್ ಸಾಕ್ತೀನಿ ನಿನ್ಗೆ. ನಿನ್ಗೆ ಏನೇನ್ ಬೇಕು ಎಲ್ಲಾ ಕೊಡ್ಸಿದೀನಲ್ಲ, ಇನ್ನೂ ಕೊಡಿಸ್ತೀನಿ ಬಾ.
ನಾನು ಬರಲ್ಲ. ನೀನು ಎಷ್ಟು ಕನ್ವಿನ್ಸ್ ಮಾಡಿದ್ರು, ಯಾರು ಎಷ್ಟೇ ಹೇಳಿದ್ರು, ಯಾರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ನಾನು ಯಾರ ಮಾತು ಕೇಳಲ್ಲ, ಕೇಳಲ್ಲ, ಕೇಳಲ್ಲ.
ಮಗಳು ಇನ್ ಎರಡು ವರ್ಷ ಆದ್ರೆ ದೊಡ್ಡೋಳಾಗ್ಬಿಡ್ತಾಳೆ ಲೀಲಾ. ನನ್ ಮಾತ್ ಕೇಳು ಬಾ ಲೀಲಾ.
ಅವನಿಗೋಸ್ಕರ ಇಲ್ಲ ಮೇಡಮ್, ಮಕ್ಳಿಗೋಸ್ಕರ
ಲೀಲಾ, ನೀನ್ ನನ್ ಮಾತ್
ನಂಗೆ ಯಾರು ಬೇಡ,
ಬಾ.
ಕೇಳೇ ಕೇಳ್ತಿ ಅಂತ ಕನ್ಫರ್ಮ್ ಬಿಡು ಬಾ.
ನನ್ಗೆ ಯಾರು ಬೇಕಾಗೇ ಇಲ್ಲ. ನನ್ನ ನನ್ನ ಎಲ್ರೂ ಬಿಟ್ಬಿಟ್ಟು ನಾನೇ ದೂರ ಹೋಗ್ಬಿಡ್ತೀನಿ. ನನ್ಗೆ ಯಾರು ತಡಿಬೇಡಿ, ನನ್ನ ನಾನೇ ನಾನೇ ಎಲ್ಲ ದೂರ ಹೋಗ್ಬಿಡ್ತೀನಿ. ನಂಗೆ ಯಾರು ಬೇಡ, ಬಿಟ್ಬಿಡಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅಷ್ಟೆ. ನಂಗೆ ಯಾರು ಬೇಡ, ನನಗೆ
ರೀ, ನಿಮ್ ಯಜಮಾನ್ರು ಯೋಚನೆ ಮಾಡ್ತಾ ಇದ್ರಲ್ಲ, ಸೂಕ್ಷ್ಮತೆ ನಿಮ್ಗಿಲ್ವಾ? ಹೆಣ್ಮಗ್ಳಿದ್ದಾಳೆ, ಇನ್ನೊಂದ್ ಎರಡ್ ಮೂರು ವರ್ಷ ಆದ್ರೆ ವಯಸ್ಸಿಗೆ ಬರ್ತಾಳೆ. ಏನ್ರಿ ಅವ್ರ ಕತೆ ಏನ್ರಿ?
ಇನ್ ಟೂ ಇಯರ್ಸ್ ಹೋದ್ರೆ ನನ್ ಮಗಳು ಮೆಚೂರ್ಡ್ ಆಗೋಯ್ತಾಳೆ ಮೇಡಮ್, ಕೈಗ್ ಬರ್ತಾಳೆ ಅಂತ ನನ್ ಪಕ್ಕ ಗೊತ್ತು. ಬಂದ್ಬಿಡ್ಲಿಲ್ಲ.
ನನಗೆ ಬೇಡ, ನಂಗೆ ಯಾರು ಬೇಡ, ನನಗೆ ಯಾರು ಬೇಡ ಅಷ್ಟೆ.
ಹದಿನೈದು ದಿನಗಳ ಬಳಿಕ ಸಂತು ಮನೆ ಬಳಿ ಹೈ drama.
Leela Santhu ಮೇಲೆ ಅಟ್ಯಾಕ್ ಮಾಡಿದ್ದ ಮಂಜು. ಮೂರು ಮಕ್ಕಳ ತಾಯಿ ಲೀಲಾ ಸಂತು ಲವ್ ಕೇಸ್ ಭಾರಿ ಸಂಚಲನ ಸೃಷ್ಟಿಸಿತ್ತು. ಹೆಂಡತಿ ಬೇಕು ಎಂದು ಗಂಡ ಮಂಜುನಾಥ್ ನಿಮ್ಮ ಗ್ಯಾರಂಟಿ ನ್ಯೂಸ್ ಮುಂದೆ ಕಣ್ಣೀರು ಹಾಕಿದ್ದ. ಈ ಮೂರು ಮಕ್ಕಳನ್ನ ಬಿಟ್ಟು ಹೋಗಿದ್ದಾಳೆ, ನಾನು ಹೇಗೆ ಬದುಕೋದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿ ಗೋಳು ತೋಡಿಕೊಂಡಿದ್ದ. ಹೀಗೆ ನೋವು ತೋಡಿಕೊಳ್ಳುತ್ತಿದ್ದ ಮಂಜು ಘಟನೆ ನಡೆದ ಹದಿನೈದು ದಿನಗಳ ಬಳಿಕ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಹೆಂಡತಿ ಜೊತೆ ಸಂಬಂಧ ಹೊಂದಿದ್ದ ಲವರ್ ಸಂತು ಮೇಲೆ ಬಿಯರ್ ಬಾಟಲ್ನಿಂದ ಹಲ್ಲೆ ನಡೆಸಿದ್ದ. ತಾಳಿ ಕಟ್ಟಿದ್ದ ಗಂಡ ಹಾಗೂ ಮಕ್ಕಳು ನನಗೆ ಬೇಡ, ಸಂತು ಜೊತೆ ಹೋಗ್ತೀನಿ ಅಂತ ಪೊಲೀಸರ ಮುಂದೆ ಹೇಳಿ ಲೀಲಾ ಹೊರಟು ಹೋಗಿದ್ದಳು. ಇತ್ತ ಹೆಂಡತಿ ನನಗೆ ಮೋಸ ಮಾಡಿದಳು ಅಂತ ಮಂಜುನಾಥ್ ಮಾಧ್ಯಮಗಳ ಮುಂದೆ ಬಂದಿದ್ದ. ಲೀಲಾ ಹಾಗೂ ಮಂಜುನಾಥ್ ಸಂಸಾರದ ಗಲಾಟೆ ಬೀದಿಗೆ ಬಂದಿತ್ತು. ಇದೆಲ್ಲ ಆದ ಕೆಲ ದಿನ ಸುಮ್ಮನಿದ್ದ ಮಂಜುನಾಥ್ ದಿಢೀರಂತ ಹೆಂಡತಿ ಲವರ್ ಮೇಲೆ ಅಟ್ಯಾಕ್ ಮಾಡಿದ್ದ. ಸಂತು ಕೈಗೆ ತೀವ್ರ ಗಾಯಗಳಾಗಿರುವುದನ್ನ ವೈದ್ಯರು ಕೂಡ ಕನ್ಫರ್ಮ್ ಮಾಡಿದ್ರು. ರಾತ್ರೋರಾತ್ರಿ ಮನೆಗೆ ನುಗ್ಗಿ ಸಂತು ಲೀಲಾ ಮೇಲೆ ಹಲ್ಲೆ, ಖಾರದ ಪುಡಿ ಎರಚಿ ಸಂತು ಮೇಲೆ ಬಾಟಲ್ನಿಂದ ಹಲ್ಲೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ಲೀಲಾ ಹಾಗೂ ಲವರ್ ಸಂತು ಇದ್ದ ಬಸವನಪುರದ ಮನೆಗೆ ರಾತ್ರೋರಾತ್ರಿ ನುಗ್ಗಿದ್ದ ಮಂಜುನಾಥ್ ಸಂತು ಹಾಗೂ ಲೀಲಾ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ನಡೆಸಿದ್ದ. ಬಿಯರ್ ಬಾಟಲ್ನಿಂದ ಸಂತು ತಲೆಗೆ ಹೊಡೆದು ಹೊಟ್ಟೆಗೆ ಚುಚ್ಚಿ ಕೈಗೆ ಇರಿದಿದ್ದ. ಕಣ್ಣಿಗೆ ಖಾರದ ಪುಡಿ ಎರಚಿದ್ದರಿಂದ ಸಂತು ತಪ್ಪಿಸಿಕೊಳ್ಳಲು ಹರಸಾಹಸ ಮಾಡಿದ್ನಂತೆ. ಮಂಜುನಾಥ್ ಹಲ್ಲೆಯಿಂದ ಸಂತು ಕೈಗೆ ಗಂಭೀರ ಗಾಯವಾಗಿದ್ದು ನಗರದ ಸಂಜಯ್ ಗಾಂಧಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು.
ಮಂಜು ಅವರು ನಮ್ಮ ಮನೆ ಹತ್ರ ಬರ್ತಾ ಇದ್ದಾಗ ನಮ್ಮ ಫ್ರೆಂಡು ಫೋನ್ ಮಾಡಿ ಹೇಳ್ತಾರೆ, ಈ ಥರ ಮಂಜು ಬರ್ತಾ ಇದ್ದಾನೆ ನಿಮ್ಮ ಮನೆ ಹತ್ರ ಅಂತ. ಆವಾಗ ನಾನು ಲೀಲಾ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಈ ಥರ ಮಂಜು ಬರ್ತಾ ಇದ್ದಾನೆ, ಡೋರ್ ಓಪನ್ ಮಾಡಬೇಡ, ನಾನು ಬರ್ತೀನಿ ಅಂತ ಹೇಳ್ತೀನಿ. ಅದಾದಮೇಲೆ ನಾನು ನಮ್ಮ ಫ್ರೆಂಡನ್ನು ಕರ್ಕೊಂಡು ನಮ್ಮ ಮನೆ ಹತ್ರ ಬರ್ತೀನಿ. ಬಂದಾಗ ಡೋರ್ ಹತ್ರ ನಿಂತಿದ್ದ. ಯಾಕಪ್ಪ ಇವಾಗ ಮನೆಯೆಲ್ಲ ಮಾತುಕತೆ ಆಯಿತು, ಮಕ್ಕಳನ್ನೆಲ್ಲ ಕಳಿಸಿದ್ದಾಯಿತು, ಮತ್ತೆ ಏನಕ್ಕೆ ಬರ್ತಾ ಇದೆಯಾ ಅಂದೆ. ಏನು ಮಾತಾಡಲೇ ಇಲ್ಲ, ಏಕಾಏಕಿ ಕಣ್ಣಿಗೆ ಖಾರದ ಪುಡಿ ಹೊಡಿತಾನೆ. ಕಣ್ಣಿಗೆ ಖಾರದ ಪುಡಿ ಹೊಡೆದಿದ್ದೇನೆ ಬಾಟ್ಲುಗಳಲ್ಲಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಫಸ್ಟು ಇಲ್ಲಿ ತಲೆಗೆ ಹೊಡಿತಾನೆ, ಅದಾದಮೇಲೆ ಅದು ಮಿಸ್ಸಾಗಿ ಇಲ್ಲಿ ಹೊಟ್ಟೆಗೆ ಚುಚ್ಚಾಗಿ ಬರ್ತಾನೆ. ಅಲ್ಲಿ ಬೆನ್ನತ್ರ ಚುಚ್ಚಿದಾಗ ಅದು ಮಿಸ್ಸಾಗಿ ಹೊಟ್ಟೆಗೆ ಚುಚ್ಚಾಗಿ ಬರ್ತಾನೆ. ಆ ಕೈ ಅಡ್ಡ ಇಕ್ಕಿದಾಗ ಅದು ಫುಲ್ಲು ಸ್ಕಿನ್ ಸಮೇತ ಫುಲ್ಲು ಓಪನ್ ಆಗಿಬಿಡುತ್ತೆ. ಏನು ಮಾತಾಡಲೇ ಇಲ್ಲ, ಏಕಾಏಕಿ ಖಾರದ ಪುಡಿ ಹಾಕಿ ಹೊಡಿತಾ ಇದ್ದಾನೆ. ಅದಾದಮೇಲೆ ಲಾಸ್ಟಲ್ಲಿ ಇಲ್ಲ, ನಿಮ್ಮಿಬ್ಬರನ್ನೂ ಬಿಡೋದೇ ಇಲ್ಲ, ನಿಮ್ಮನ್ನು ಉಳಿಸೋದೇ ಇಲ್ಲ. ಆ ಮಕ್ಕಳೆಲ್ಲ ಜೋರಾಗಿ ಕಿರ್ಚ್ಕೊಂಡು ಅಂಕಲ್ ಅಂಕಲ್ ಅಂತ ಓಡಿ ಬಂದರು. ಅದಾದಮೇಲೆ ಓಡೋಗಿದ್ದು ಸರ್ ಅವನು.
ಸಂತು ಲೀಲಾ ಮೇಲೆ ಅಟ್ಯಾಕ್ ಮಾಡಿ ಕತೆ ಕಟ್ಟಿದ್ದ ಮಂಜು. ಐದಾರು ಜನ ಅಟ್ಯಾಕ್ ಮಾಡಿದ್ರೂ ಬಚಾವಾಗಿದ್ದೇ ಪುಣ್ಯ. ಲೀಲಾ ಲವರ್ ಸಂತು ತಮ್ಮ ಮೇಲೆ ಹಲ್ಲೆಯಾಗಿದೆ ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಆದ್ರೆ ಮಂಜು ಹೇಳ್ತಿರೋ ಬೇರೆಯದ್ದೇ ಕತೆ ಕಟ್ಟಿದ್ದ. ನಾನು ನನ್ನ ಮಕ್ಕಳನ್ನ ನೋಡಲು ಹೋಗಿದ್ದೆ, ಆದ್ರೆ ಇದ್ದಕ್ಕಿದ್ದಂತೆ ಐದಾರು ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಕೈ ತಲೆಗೆಲ್ಲ ಗಾಯವಾಗಿದೆ, ಕೈಗೆ ಹೊಲಿಗೆ ಹಾಕಿದ್ದಾರೆ. ಜೀವ ಉಳಿಸಿಕೊಂಡು ಬಚಾವಾಗಿ ಬಂದಿದ್ದೇ ಹೆಚ್ಚು. ಅವರು ಹೇಳ್ತಿರುವುದೆಲ್ಲ ಸುಳ್ಳು ಅಂತ ಸಂತು ಮತ್ತು ಲೀಲಾ ವಿರುದ್ಧವೇ ಆರೋಪ ಮಾಡಿದ್ದ. ಹಲ್ಲೆ ಮಾಡಿದ್ದ ಮಂಜು ವಿರುದ್ಧ ಪೊಲೀಸರಿಗೆ ದೂರು. ಮಂಜು ಬಂಧಿಸಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ದ ಕಾಕಿ. ಸಂತು ಮನೆ ಮುಂದೆ ಮಂಜು ಹಲ್ಲೆ ಮಾಡಿ ಹೈಡ್ರಾಮಾ ಮಾಡಿದ್ದ ಬಗ್ಗೆ ಲೀಲಾ ಲವರ್ ಸಂತು ಹುಳಿಮಾವು ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಬಿಯರ್ ಬಾಟಲ್ನಿಂದ ಸಂತುಗೆ ಚುಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಿದ್ದ ಮಂಜುನನ್ನ ಪೊಲೀಸರು ಅರೆಸ್ಟ್ ಮಾಡಿ ಕಂಬಿ ಹಿಂದೆ ಕೂರಿಸಿದ್ರು. ಡೆಡ್ಲಿ ಅಟ್ಯಾಕ್ ಮಾಡಿದ್ದ ಭೂಪ ನಿಜಕ್ಕೂ ಇಬ್ಬರನ್ನೂ ಜೀವ ಸಹಿತ ಬಿಡಲ್ಲ ಅನ್ನೋ ಅನುಮಾನ ಎಲ್ಲರಿಗೂ ಇತ್ತು. ಹೀಗಾಗಿ ಹುಳಿಮಾವು ಪೊಲೀಸರು ಫ್ಲೇವರ್ ಮಂಜುನನ್ನ ಹಿಡಿದು ಜೈಲಿಗೆ ತಳ್ಳಿದ್ರು. ಬಳಿಕ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಫ್ಲೇವರ್ ಮಂಜನನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಮುದ್ದೆ ಮುರಿಯುವಂತೆ ಮಾಡಿದ್ರು.
ಕಳೆದ ನಾಲ್ಕು ತಿಂಗಳಲ್ಲಿ manju leela Santhu triangle love ಸ್ಟೋರಿಯಲ್ಲಿ ಏನೇನೋ ಘಟನೆಗಳು ನಡೆದು ಹೋಗಿದ್ದಾವೆ. ಮೊದಲಿಗೆ ನನ್ನ ಗಂಡ ಬೇಕು ಅಂತ ಮಂಜು ನಿಮ್ಮ Guarantee News ಬಳಿ ಅಳಲು ತೋಡ್ಕೊಂಡಿದ್ದ. ಆದ್ರೆ ಏನೇ ಆದ್ರೂ ನಾನು ಅವನ ಜೊತೆ ಹೋಗಲ್ಲ ಅಂತ ಲೀಲಾ ಪಟ್ಟು ಹಿಡಿದು ಕೂತಿದ್ಲು. ಇಂಥ love ಸ್ಟೋರಿಗೆ ಈಗ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಇಡೀ ರಾಜ್ಯದ ಗಮನ ಸೆಳೆದಿದ್ದ love ಸ್ಟೋರಿಗೆ ಸಿಕ್ಕಿರೋ major twist. Manju Leela Santhu triangle love story ಬೆಳಕಿಗೆ ಬಂದು ನಾಲ್ಕು ತಿಂಗಳು ಕಳೆದು ಹೋಗಿವೆ. ಈ ನಾಲ್ಕು ತಿಂಗಳಲ್ಲಿ ಇವರ love ಸ್ಟೋರಿಗೆ ಅನೇಕ ಟ್ವಿಸ್ಟ್ಗಳು ಸಿಕ್ಕಿವೆ. ದಿನದಿಂದ ದಿನಕ್ಕೆ ಸಿಕ್ಕ ಒಂದೊಂದು ಟ್ವಿಸ್ಟ್ಗಳು ಯಾವ ಸಿನಿಮಾಗೂ ಕಡಿಮೆ ಇಲ್ಲ. ಈಗ ಇಡೀ love ಸ್ಟೋರಿಗೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಎಲ್ಲಾ love ಸ್ಟೋರಿಗಳ ರೀತಿಯಲ್ಲೇ ಈ love ಸ್ಟೋರಿಗೂ ಹ್ಯಾಪಿ ಕ್ಲೈಮ್ಯಾಕ್ಸ್ ಸಿಕ್ಕಿದೆ. ಹೇಗಿದೆ ಇವರ love ಸ್ಟೋರಿಯ ಕ್ಲೈಮ್ಯಾಕ್ಸ್ ಅಂತ ನೀವೇ ನೋಡಿ.
ಎಷ್ಟು ದಿನ ಮಂಜು ಮತ್ತು ಲೀಲಾ ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ ಅಂತಿದ್ರು. ಈಗ ಸ್ವೀಟಿ ನನ್ನ ಜೋಡಿ, ಘಾಟಿ ನನ್ನ ಜೋಡಿ, ಈಗ life lovely lovely, love you love you, ನಾಳೆ ಸಾಂಗು ಲಾಲಿ ಲಾಲಿ ಅಂತಿದ್ದಾರೆ. ಕೊನೆಗೂ ಮಂಜು ಜೊತೆ ಒಂದಾದ ಫ್ಲೇವರ್ ಲೀಲಾ. ಮಕ್ಕಳು ಮಂಜು ಜೊತೆಯೇ ನನ್ನ ಮುಂದಿನ ಜೀವನ, ನನ್ನ ಫ್ಲೇವರ್, ನನ್ನ ಬಂಗಾರಿ, ನನ್ನ ಚಿನ್ನ ನೀನು ಲೀಲಾ, ದಯವಿಟ್ಟು ನನ್ನ ಜೊತೆ ಬಂದು ಬಿಡುವಂತ ಮಂಜು ಹಿಂದಿನಿಂದಲೂ ಗೋಗರಿಯುತ್ತಿದ್ದ. ಆದರೆ ಯಾವುದೇ ಕಾರಣಕ್ಕೂ ನಾನು ನಿನ್ನ ಜೊತೆ ಬರುವುದಿಲ್ಲ, ನನ್ನನ್ನ ಮರೆತು ಬಿಡುವಂತ ಲೀಲಾ ಪಟ್ಟು ಹಿಡಿದು ಕೂತಿದ್ಲು. ಆದರೆ ಹಿರಿಯರು ಹಿತೈಷಿಗಳು ನೀಡಿದ ಸಲಹೆಯನ್ನ ಲೀಲಾ ಪರಿಗಣಿಸಿದ್ದಾಳೆ. ಎಲ್ಲರ ಮಾತು ಕೇಳಿಕೊಂಡು ಮಂಜು ಜೊತೆ ಖುಷಿಯಾಗಿ ಜೀವನ ನಡೆಸಲು ಒಪ್ಪಿದ್ದಾಳೆ. ಹಳೆಯದೆಲ್ಲವನ್ನ ಮರೆತು ಮಂಜು ಮತ್ತು ಮಕ್ಕಳ ಜೊತೆ ಮುಂದಿನ ಜೀವನ ನಡೆಸಿಕೊಂಡು ಹೋಗ್ತೀನಿ ಅಂತ ಲೀಲಾ ಒಪ್ಪಿದ್ದಾಳೆ. ಈ ಮೂಲಕ ಮಂಜು ಪಾಲಿನ ಫ್ಲೇವರ್ ಲೀಲಾ ಆತನ ಜೊತೆ ಒಂದಾಗಿದ್ದಾಳೆ. ಜೊತೆಗೆ ಸಂತು ಜೊತೆ ಸಂಪರ್ಕದಲ್ಲಿ ಇರಲ್ಲ ಅಂತ ಕೂಡ ಭರವಸೆ ನೀಡಿದ್ದಾರೆ.
ಹೌದು ಸರ್, ಮಕ್ಕಳಿಗೋಸ್ಕರ ಮಂಜುಗೋಸ್ಕರ ಹೋಗ್ತಾ ಇದ್ದೀನಿ ಸರ್ ಮನೆಗೆ. ಇನ್ಮೇಲೆ ಖುಷಿ ಖುಷಿಯಾಗಿ ಜೀವನ ಮಾಡಬೇಕು ಅಂತಂದ್ಬಿಟ್ಟು ನಿರ್ಧಾರ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇಬ್ಬರು ಚೆನ್ನಾಗಿರ್ತೀವಿ. ಫಸ್ಟ್ ಹೇಗಿದ್ವೋ ಈಗಲೂ ಮುಂದಕ್ಕೂ ಹಾಗೆ ಇರ್ತೀವಿ. ಮಕ್ಕಳ ಜೊತೆ ಜೀವನ ಮಾಡ್ಕೊಂಡು ಅವ್ರಿಗೋಸ್ಕರ ಬದುಕ್ತೀನಿ, ಮಕ್ಕಳಿಗೋಸ್ಕರ ನಾನು ಬದುಕ್ತೀನಿ. ಇಬ್ಬರು ಚೆನ್ನಾಗಿರ್ತೀವಿ ಅಂತ ಅಂದ್ಕೊಂಡಿದ್ದೀನಿ ಸರ್. ಅದೇ ಒಂದು ಭಯ ಇತ್ತು ಸರ್, ಎಲ್ಲಿ ಏನು ಮಾಡುತ್ತೋ ಮಂಜು ಅನ್ನೋದು ಒಂದು ಸ್ವಲ್ಪ ಭಯ ಇತ್ತು. ಯಾಕಂದರೆ ಫಸ್ಟ್ ಆ ಥರ ಇನ್ಸಿಡೆಂಟ್ ಆಗಿತ್ತಲ್ವ, ಹಂಗಾಗಿ ಸ್ವಲ್ಪ ಭಯ ಇತ್ತು. ಈಗ ಅವರೇ ಬಂದು ನನ್ನ ಹೆಂಡತಿ ಬೇಕು ಅಂತ ಅಷ್ಟೆಲ್ಲ ಇದು ಮಾಡಿದಾದ್ಮೇಲೆ ನನಗೂ ಯಾಕೋ ಎಲ್ಲೋ ಒಂದು ಕಡೆ ಹೋಗಬೇಕು, ನನ್ನ ಮಕ್ಳಿಗೋಸ್ಕರ ಹೋಗ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ನನ್ನ ಸರಿ ನನ್ನ ಗಂಡ ನನ್ನ ಮಕ್ಕಳ ಜೊತೆ ಇರೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ ಸರ್. ಅದನ್ನೆಲ್ಲ ಮರೆತು ಜೀವನ ಮಾಡೋಣ ಅಂತ ಹೇಳಿದ್ದಾರೆ ಸರ್. ಏನೋ ಎಲ್ಲೋ ಒಂದು ಕಡೆ ನಂಬಿಕೆ ಬಂದಿದೆ, ನೋಡ್ಕೊತೀನಿ ಅಂತ ಎಲ್ಲ ಹೇಳಿದ್ದಾರೆ. ಹಂಗಾಗಿ ಅದೊಂದು ನಂಬಿಕೆ ಮೇಲೆ ಹೋಗ್ತಾ ಇದ್ದೀನಿ ಸರ್. ಅವರು ಏನು ಹೇಳಿಲ್ಲ ಸರ್, ನಿಮ್ಮ ಲೈಫು ನಿಮ್ಮ ಇಷ್ಟ, ನಿಮ್ಮ ಲೈಫ್ಗೆ ಯಾವತ್ತೂ ನಾನು ಎಂಟ್ರಿ ಕೊಡೋದಿಲ್ಲ. ಏನೋ ಒಂದು ಕೆಟ್ಟಗಳಿಗೆ ಆಗಿದೆ, ಮಕ್ಕಳ ಮುಖ ನೋಡ್ಕೊಂಡು ಚೆನ್ನಾಗಿರಿ. ಇಲ್ಲ ಸರ್, ಅವ್ರು ಆವಾಗಲಿಂದನೂ ಅದನ್ನೇ ಹೇಳ್ತಾಯಿದ್ರು, ನೀನು ಹೋಗು, ನಿನ್ನ ಮಕ್ಕಳ ಜೊತೆ ಇರು, ಚೆನ್ನಾಗಿರು ಸಂತು ಅವರು ಅದನ್ನೇ ಹೇಳ್ತಾಯಿದ್ರು. ಇವಾಗಲೂ ಅದನ್ನೇ ಹೇಳಿ ಅವ್ರು ಕರ್ಕೊಬಂದು ಬಿಟ್ಬಿಟ್ಟು ಹೋಗಿದ್ದಾರೆ. ಹಂಗಾಗಿ ಮಂಜು ಜೊತೆ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀನಿ. ಮಕ್ಕಳ ಜೊತೆ ಜೀವನ ಮಾಡಿಕೊಂಡು ಮಂಜು ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿರ್ತೀನಿ. ಸಂತುಗೂ ನನಗೂ ಯಾವುದೇ ಟಚ್ಚು ಇರೋದಿಲ್ಲ, ಯಾವ ಕಾಂಟ್ಯಾಕ್ಟು ಇರೋದಿಲ್ಲ. ಅವ್ರವ್ರ ಲೈಫ್ ಅವ್ರವರು, ನನ್ನ ಲೈಫ್ ನಂದು ಅಷ್ಟೇ ಸರ್.
ಎಲ್ಲವನ್ನೂ ಮರೆತು ಜೀವನ ನಡೆಸುತ್ತೇನೆ ಎಂದ ಮಂಜು. ನನ್ನ ಫ್ಲೇವರ್ ಸಿಕ್ಕಿದ್ದಾಳೆ ಎಂದು ಮಂಜುಗೆ ಸಖತ್ ಖುಷಿ. ಲೀಲಾ ಮರಳಿ ಸಿಕ್ಕ ಸಂತಸದಲ್ಲಿ ಮಂಜು ಮಾತನಾಡಲು ನಿರಾಕರಿಸಿದ್ದ. ಕೊನೆಗೆ ಒತ್ತಾಯ ಮಾಡಿದ ಮೇಲೆ ಮಾತನಾಡಿದ ಮಂಜು, ನನ್ನ ಫ್ಲೇವರ್ ನನಗೆ ಸಿಕ್ಕಿದ್ದಾಳೆ. ಕೋಪದ ಭರದಲ್ಲಿ ಸಂತು ಮೇಲೆ ಹಲ್ಲೆ ಮಾಡಿದ್ದ. ಅವರ ಪತ್ನಿಯನ್ನ ನಾನು ಕರೆದುಕೊಂಡು ಬಂದು ಬಿಟ್ಟಿದ್ರೆ ಆತ ಸುಮ್ನಿರ್ತಿದ್ನ. ಹೀಗಾಗಿ ನಾನು ಆತನ ಮೇಲೆ ಹಲ್ಲೆ ಮಾಡಿದ್ದೇನೆ. ಈಗ ನನ್ನ ಫ್ಲೇವರ್ ನನಗೆ ಸಿಕ್ಕಿದ್ದಾಳೆ. ಹೀಗಾಗಿ ಸಂತು ದಾಖಲಿಸಿರೋ ಪ್ರಕರಣ ವಾಪಸ್ ಪಡೆಯುವುದು ಅವರ ಕೈಯಲ್ಲೇ ಇದೆ. ನಾನು ಎಲ್ಲವನ್ನ ಮರೆತು ಜೀವನ ನಡೆಸುತ್ತೇನೆ ಅಂತ ಮಂಜು ಹೇಳಿದ್ದಾನೆ.
ತುಂಬ ಖುಷಿ ಇದೆ ನನ್ನ ಫ್ಲೇವರ್ ಬಂದವಳೆ ಅಂತ ಲೀಲಾ ಕರ್ಕೊಂಡು ಹೋಯ್ತಾ ಇದ್ದೀನಿ ಮಕ್ಕಳಿಗೋಸ್ಕರನೇ ಸರ್. ಜೈಲಿಂದ ಬಂದೆ, ನನ್ನ ಮಗ ಬಂದ, ಅರ್ಥ ಆಯ್ತಾ? ಮೂರು ದಿವ್ಸಕ್ಕೆ ನನ್ನ ಮಗ ಸಿಕ್ಕಿದ, ನಾನು ಕರ್ಕೊಂಡೋಗಿ ಇಕ್ಕೊಂಡಿದ್ದೀನಿ. ಇವಾಗ ನನ್ನ ಹೆಂಡತಿ ಮಕ್ಕಳೆಲ್ಲ ಬಂದಿದ್ದಾರೆ. ಹೊಸ ಜೀವನ ಮಾಡ್ಬಿಡ್ತೀರಿ, ಎಲ್ಲ ಮರೆತು ಹೊಸ ಜೀವನ ಮಾಡ್ತೀರಿ. ನಾನು ನಾನೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಸರ್, ಅರ್ಥ ಆಯ್ತಾ? ಆಮೇಲೆ ಈ ಕೇಸು ಅಷ್ಟೇ, ಈ ಕೇಸ್ ಏನು ಇದೆಯೋ ನಮ್ಮ ಲೀಲಾ ಕೈಯಲ್ಲೇ ಇವಾಗ ಇರೋದು. ಲೀಲಾ ಹೇಳಿದ್ರೇ ಅವ್ನು ವಾಪಸ್ ತೊಗೊಳ್ಳೋದು, ಆ ಕೇಸ್ ವಾಪಸ್ ತೊಗೊಳ್ಳೇಬೇಕು, ಅರ್ಥ ಆಯ್ತಾ? ನಮ್ಮ ಮೇಲೆ ಆಗಿರೋ ಕೇಸು ವಾಪಸ್ ತೊಗೊಳ್ಳೇಬೇಕು. ದುಡ್ಕಿದಂದರೆ ಸರ್ ಕೋಪ ಬಂದೇ ಬರುತ್ತೆ ನನಗೆ. ನನ್ನ ಹೆಂಡ್ತಿ ಸರ್ ಹೋಗಿದ್ದಾಳೆ ಅಂತ ಕೋಪ ಬರುತ್ತೆ, ನನ್ನ ಮಕ್ಕಳಿಲ್ಲ ಹೆಂಡ್ತಿಲ್ಲ ಅಂತ ಹೋಗಿದೆ. ಅದೇ ಅವನ ಹೆಂಡ್ತಿನ ಕರ್ಕೊಂಡ್ಬಿಟ್ಟು ಚೆನ್ನಾಗಿರ್ತಾ ಇತ್ತ, ನಾನು ಅದೇ ಹೇಳ್ತಿರೋದು. ಅವನ ಹೆಂಡ್ತಿಗೆ ಅದೇ ಥರ ಮಾಡಿದರೆ ಸಂತು ಹೆಂಡ್ತಿಗೆ ಬಿಡ್ತಾ ಇದ್ನ ಅವನು. ನನ್ನ ಚಿನ್ನು ನನ್ನ ಬಂಗಾರ ಬಂದಿದ್ದಾಳೆ, ಇಲ್ಲೇ ಇದ್ದಾಳೆ, ನನ್ನ ಫ್ಲೇವರ್ ಬಂದಿದ್ದಾಳೆ. ಇವಾಗ ಮನಸ್ಫೂರ್ತಿ ನಾನು ಕರ್ಕೊಂಡು ಹೋಯ್ತಾ ಇದ್ದೀನಿ.
ಇಬ್ಬರು ಒಂದಾಗಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದ್ದ ಸಂತು. ಸಿನ್ಸಿಯಾರಿಟಿ ತೋರಿಸಿ ಮನಗೆದ್ದ ಸಿನ್ಸಿಯರ್ ಸಂತು. ಮಂಜು ಮತ್ತು ಲೀಲಾ ಬಾಳಲ್ಲಿ ಬಿರುಗಾಳಿ ಏಳಲು ಮೂಲ ಕಾರಣ ಸಂತು ಅಂತ ಮಂಜು ಆರೋಪಿಸಿದ್ದ. ಆದರೆ ಆರಂಭದಿಂದಲೂ ಸಂತು ಇದನ್ನು ನಿರಾಕರಿಸುತ್ತಾ ಬಂದಿದ್ದ. ಲೀಲಾ ಮಂಜು ಜೊತೆ ಹೋಗಲು ಸಿದ್ಧಳಿದ್ರೆ ಹೋಗಲಿ, ನನಗೇನು ಅಭ್ಯಂತರವಿಲ್ಲ ಅಂತ ಹೇಳಿದ್ದ. ನಿಮ್ಮ ಗ್ಯಾರಂಟಿ ನ್ಯೂಸ್ ಸ್ಟುಡಿಯೋಗೆ ಬಂದಾಗಿನಿಂದಲೂ ಸಂತು ಇದೇ ಮಾತನ್ನ ಹೇಳಿದ್ದ. ಅಲ್ಲದೆ ಮಂಜು ಜೊತೆಗೆ ಹೋಗುವಂತ ಲೀಲಾಗೆ ಬುದ್ಧಿವಾದ ಹೇಳಿದ್ದ. ಆದ್ರೆ ಲೀಲಾ ಆತನ ಮಾತನ್ನ ಕೇಳಲು ಸಿದ್ಧಳೇ ಇರಲಿಲ್ಲ. ಈಗ ಮಂಜು ಮತ್ತು ಲೀಲಾ ಒಂದಾಗಿರುವುದಕ್ಕೆ ಸಂತು ಸಂತಸವನ್ನ ವ್ಯಕ್ತಪಡಿಸಿದ್ದಾನೆ. ಈ ಮೂಲಕ ಸಿನ್ಸಿಯರ್ ಸಂತು ಸಿನ್ಸಿಯಾರಿಟಿ ಮೆರೆದು ರಾಜ್ಯದ ಜನರ ಮನಗೆದ್ದಿದ್ದಾನೆ. ಇಬ್ಬರು ಒಂದಾದ ಬಳಿಕ ಸಂತು ಹೇಳಿದ್ದು ಹೀಗೆ.
ಏನಿಲ್ಲ ಸರ್, ಸ್ಟಾರ್ಟಿಂಗಿಂದನೂ ನಾನು ಹೇಳಿದ್ದೆ, ಬೇಡ ಮಕ್ಳ ಮಕ್ಕ ನೋಡ್ಕೊಂಡು ಹೋಗು, ಸುಮ್ಮನೆ ಜೀವನ ಹಾಳು ಮಾಡ್ಕೊಳೋದು ಬೇಡ ಅಂತ ನಾನು ಸ್ಟಾರ್ಟಿಂಗು ಡೇ ಒನ್ ಬಂದಾಗಿಂದನೂ ಹೇಳಿದ್ದೀನಿ. ಇಲ್ಲ ನನ್ನ ಅವನು ಸುಮ್ಮನೆ ಬಿಡಲ್ಲ, ಉಳ್ಸಲ್ಲ, ಸುಮ್ಮನೆ ಅನುಮಾನ ಅನುಮಾನ, ಅದರಿಂದನೇ ನಾನು ಬಂದಿದ್ದು ಅಂದು. ಅದೆಲ್ಲ ಆಗಿದ್ದಾಯಿತು, ಅವನೇ ಚೆನ್ನಾಗಿ ನೋಡ್ಕೊತಾನೆ ಹೋಗು ಅಂತೂ ಹೇಳಿದ್ದೆ. ಅವನೇ ಎಷ್ಟೊಂದು ಸತಿ ಕರೆದಿದ್ದ, ನಾನು ಚೆನ್ನಾಗಿ ನೋಡ್ಕೊತೀನಿ ಬಾ ಅಂತ ಕರೆದಿದ್ದ. ಆವಾಗೂ ನಾನು ಹೇಳಿದ್ದೀನಿ, ಇಲ್ಲ ಅವ್ನು ಸುಮ್ಮನೆ ಕರೀತಾನೆ, ಆಮೇಲೆ ಗಲಾಟೆ ಮಾಡ್ತಾನೆ ಅಂತ. ಅದು ಕರ್ ಆಮೇಲೆ ಅವ್ರ ತಂಗಿಯವ್ರನ್ನೆಲ್ಲ ಕರ್ಕೊಬಂದು ಕರ್ಕೊಂಡು ಹೋದರು. ಅದಾದಮೇಲೂ ಗಲಾಟೆ ಆಯಿತು, ಅದಾದಮೇಲೂ ಮತ್ತೆ ಬಂದರು. ಇವಾಗ ಅವರೇ ಮತ್ತೆ ನಿರ್ಧಾರ ಚೇಂಜ್ ಮಾಡಿಕೊಂಡು ಆ ಮಕ್ಳಿಗೋಸ್ಕರ ಹೋಗಿ ಆ ಮಕ್ಳ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿರಲಿ ಸರ್, ಅಷ್ಟೇ ಸಾಕು ನಮ್ಗೆ. ಇಲ್ಲ ಇಲ್ಲ ಸರ್, ಯಾರೂ ಒಪ್ಸಿಲ್ಲ. ಅವ್ರ ವೈಯಕ್ತಿಕ ನಿರ್ಧಾರ, ಅವ್ರ ಡಿಸಿಷನ್ನು ತಗೊಂಡು ಅವ್ರು ಒಳ್ಳೆ ಮನಸ್ಸಿಂದನೇ ಹೋಯ್ತಾ ಇದ್ದಾರೆ. ಒಂದು ಎರಡು ದಿವಸ ಹಿಂದೆ ಆ ಮಕ್ಕಳು ಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರಲ್ಲ, ಆವಾಗ ಸಂಧ್ಯಾ ಮೇಡಮ್ ಮುಖಾಂತರ ಆ ಮಕ್ಕಳನ್ನ ಕೊಡಿಸ್ತಾರಲ್ಲ, ಆ ಮಕ್ಕಳು ಮೂರು ಜನ ಮಕ್ಕಳು ಆಟ ಆಡೋದು ನೋಡಿ ಆ ಮಕ್ಕಳನ್ನ ಏನೋ ಒಂದು ಮಕ್ಕಳಿಗೆ ಜೀವನ ಕೊಡಬೇಕು ಅಂತ ಆ ಮಕ್ಕಳಗೋಸ್ಕರ ಅವ್ರು ಹೋಯ್ತಾ ಇದ್ದಾರೆ ಸರ್.
ಇಬ್ಬರನ್ನು ಒಂದು ಮಾಡಲು Guarantee News ಸತತ ಪ್ರಯತ್ನ. ಗ್ಯಾರಂಟಿ ನ್ಯೂಸ್ಗೆ ಸಂಧ್ಯಾ ಪವಿತ್ರ ನಾಗರಾಜ್ರಿಂದ ಧನ್ಯವಾದ. Manju Leela Santhu triangle love story ಬೆಳಕಿಗೆ ಬಂದಾಗಿನಿಂದಲೂ ನಿಮ್ಮ Guarantee News ಇಬ್ಬರನ್ನ ಒಂದು ಮಾಡಲು ನಿರಂತರ ಪ್ರಯತ್ನ ಮಾಡುತ್ತಲೇ ಇತ್ತು. ಇದೇ ಕಾರಣಕ್ಕೆ manju leela ಸಂತೂರನ್ನ ಮೂವರನ್ನ ಕೂರಿಸಿ ಒಂದು ಮಾಡುವ ಕೆಲಸ ಮಾಡಿತ್ತು. ಆದರೆ ಮಂಜು ಜೊತೆ ಹೋಗಲು ಲೀಲಾ ಆಗ ಒಪ್ಪಿರಲಿಲ್ಲ. ಕೊನೆಗೆ ಅವರ ಮನವೊಲಿಸಲು ಆಗದೆ Guarantee News ಕೈ ಚೆಲ್ಲಿತ್ತು. ಆದರೆ ಆಗಾಗ್ಗೆ ಇಬ್ಬರನ್ನು ಒಂದು ಮಾಡುವ ಕೆಲಸವನ್ನ ಮಾತ್ರ ನಿಲ್ಲಿಸಿರಲಿಲ್ಲ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಈ ಪ್ರಯತ್ನಕ್ಕೆ ಸಾಮಾಜಿಕ ಕಾರ್ಯಕರ್ತೆ ಸಂಧ್ಯಾ ಪವಿತ್ರ ನಾಗರಾಜ್ ಕೂಡ ಕೈಜೋಡಿಸಿದ್ರು. ಇಬ್ಬರನ್ನ ಕೂರಿಸಿ ತಿಳಿ ಹೇಳಿದ್ರು. ಈಗ ಇಬ್ಬರನ್ನ ಒಂದು ಮಾಡಲು ನಿಮ್ಮ Guarantee News ಮತ್ತು ಸಂಧ್ಯಾ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಸಂಧ್ಯಾ ಧನ್ಯವಾದ ತಿಳಿಸಿದ್ದಾರೆ.
ಸಿ ಒಂದಾಗಕ್ಕೆ ಒಂದೇ ಕಾರಣ, ಇಬ್ಬರಲ್ಲೂ ಪ್ರೀತಿ ಇದೆ, ಇಬ್ಬರಿಗೂ ಬೇಕು. ನನ್ನ ಗಂಡ ನನಗೆ ಬೇಕು ಅನ್ನೋದು ಲೀಲಾಗೂ ಇದೆ, ನನ್ನ ಹೆಂಡತಿ ಬೇಕು ಅನ್ನೋದು ಮಂಜುಗೂ ಇದೆ. ಸೊ ಈ ಎರಡು ಕರೆಕ್ಟಾಗಿ ನಾವು ಅಂದರೆ ಆ ಟೈಮಲ್ಲಿ ತುಂಬ ಬಿಸಿ ರಕ್ತ ಇದ್ದೋಗ, ಜಗಳ ತುಂಬ ಹೈಪಾಗಿ ಹೋಗುವಾಗ ನೀವು ಏನೇ ಹೇಳಿ ಅವ್ರ ತಲೆಗೆ ಹೋಗಲ್ಲ. ಅದು ನನಗೂ ಅಷ್ಟೇ ತುಂಬ, ಯಾಕಂದರೆ ವೈರಲ್ ಆಗಿ ಇಡೀ ಸಮಾಜನೇ ನಮ್ಮನ್ನ ಕೆಟ್ಟ ದೃಷ್ಟಿಯಾಗಿ ನೋಡುವಂಥ ಸಮಯದಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ ಬರುವಂಥ ಟೈಮಲ್ಲಿ ಯಾರ ಮಾತು ಕೇಳುವಂಥ ಪರಿಸ್ಥಿತಿ ಇಲ್ಲ. ವಿದ್ಯಾ ಮಲ್ನಾಡ್ ಹಾಗೂ ರಾಧಕ್ಕ ಅವರು ತುಂಬ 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 ಚೆನ್ನಾಗಿ ಪ್ರಯತ್ನ ಮಾಡಿ ಲೀಲಾಗೆ ಬುದ್ಧಿ ಹೇಳಿದ್ರು. Because ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ವಿದ್ಯಾ ಮಲ್ನಾಡ್ ಹಾಗೂ ಮತ್ತು ರಾಧಕ್ಕ ಅವ್ರಿಗೆ. ಬಟ್ ಎಲ್ಲೋ ಒಂದು ಕಡೆ ಏನಂದ್ರೆ ಸಮಯ ಕರೆಕ್ಟಾಗಿರಲಿಲ್ಲ, ಅದು ಅವಳಿಗೆ ಅರ್ಥ ಆಗಿಲ್ಲ ಅಷ್ಟೇ. ಸೊ ಈಗ ಒಂದು ಒಳ್ಳೆ ಸಮಯ ಬಂದದ. ಅವ್ರು ಮಾಡಿದಂಥ ಕೆಲವೊಂದು ಬುದ್ಧಿ ಮಾತು ಹೇಳ್ಕೊಟ್ಟಿದ್ದಂಥದ್ದು ಎಷ್ಟೋ ಪ್ರಯತ್ನ ಮಾಡಿ, that was not a right time. ಆ ರೈಟ್ ಟೈಮ್ ಇವಾಗ ಬಂದಿದೆ. ಸೊ ಅವ್ರಿಗೂ ಥ್ಯಾಂಕ್ಫುಲ್ ಹೇಳ್ತೀನಿ ತುಂಬ, ವಿದ್ಯಾ ಮಲ್ನಾಡ್ ಹಾಗೂ ರಾಧಕ್ಕ ಅವ್ರಿಗೆ ತುಂಬ thanks ಹೇಳ್ತೀನಿ. Because ಇತ್ತೀಚೆಗೆ ತುಂಬ ಈ ಕುಟುಂಬ ವಿಚಾರದಲ್ಲಿ ತಲೆ ಹಾಕ್ತಾ ಇರೋದು, ಎಸ್ ಆಬ್ವಿಯಸ್ಲಿ because ನಮ್ಮ ಸಮಾಜದಲ್ಲಿ ಅನೈತಿಕ ಸಂಬಂಧ, ಅಕ್ರಮ ಸಂಬಂಧದಿಂದ ಲವಲ್ಲಿ ಬಿದ್ದರೆ ನಾವು ಅನುಭವಿಸೋದು ಗ್ಯಾರಂಟಿ. ಈ ಅಕ್ರಮ ಸಂಬಂಧಕ್ಕೆ ಹೋದ್ರೆ ಬೀದಿ ಹೆಣಗಳು ಖಂಡಿತ. ಇದೆರಡು ಬಿಟ್ಟು ಏನು ಭಗವಂತ ಕೊಟ್ಟಿದ್ದಾನೋ ಕಷ್ಟನೋ ಸುಖನೋ ಅಂಡರ್ಸ್ಟ್ಯಾಂಡಿಂಗಿಂದ ತಗೊಂಡು ಹೋಗ್ಬಿಟ್ರೆ ಎಂಥವ್ರಿಗೂ ಕೋಪ ಬರುತ್ತೆ. ಆ ಕೋಪ ಬಂದಂಥ ಸಮಯದಲ್ಲಿ ಗಂಡಂಗೆ ಬಂದೋಗಿ ಹೆಂಡತಿ ಸೈಲೆಂಟಾಗಿ ಹೋಗ್ಬಿಡೋದು, ಇಲ್ಲ ಹೆಂಡತಿ ಕೋಪ ಬಂದೋಗಿ ಗಂಡ ಸೈಲೆಂಟಾಗಿ ಹೋಗೋದು ಆದರೆ ಡೆಫಿನೆಟ್ಲಿ ತುಂಬ ಚೆನ್ನಾಗಿರುತ್ತೆ. ಇವರಿಬ್ಬರಲ್ಲಿ ಯಾವಾಗ ಏನು ಹೈಡ್ ಅಂಡ್ ಸಿಕ್ ಇರೋದಿಲ್ಲ, ಆಗ ತುಂಬ ಚೆನ್ನಾಗಿರ್ತಾರೆ. ಎಲ್ಲೋ ಒಂದು ಕೆಟ್ಟ ಘಟನೆ ಇವಳು ಮಾಡಿದಂಥ ಕೆಲವೊಂದು friendship ಹಾಳು ಮಾಡ್ತು. ಆ್ಯಂಡ್ ಮಂಜುಗೊಂಚೂರು ಇದ್ದಿದ್ದಂಥ ಅನುಮಾನ ಅನುಮಾನ ಯಾಕಂದರೆ ಹೆಂಡತಿ ಅನ್ನೋದು ಓವರ್ ಪ್ರೀತಿ, ಓವರ್ ಆದರೆ ಅತಿ ಆದ್ರೇನು ಅಮೃತ ವಿಷ ಆಗುತ್ತಲ್ಲ, ಆ ಓವರ್ ಪ್ರೀತಿ ಅದು ಇಲ್ಲಿವರೆಗೂ ತಂದು ನಿಂತಿದೆ. ಬಟ್ ನನಗೆ ತುಂಬ ಖುಷಿ ಇದೆ ಇವರಿಬ್ಬರು ಒಂದಾಗ್ತಾ ಇದ್ದಾರಂತ. ಮಂಜಣ್ಣ ಅಂತೂ ಗೊತ್ತಲ್ವಾ, ಬಂದ್ಬಿಡು leela ಬಂದ್ಬಿಡು leela ಅಂದು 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 ಫ್ಲೇವರ್ನ ಕರ್ಸ್ಕೊಂಡೇ ಬಿಟ್ರು ಮಂಜಣ್ಣ. ಸೊ ನಂಗೆ ತುಂಬ ಖುಷಿ ಇದೆ, ಒಳ್ಳೇದಾಗಲಿ.
ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದ್ದ Manju Leela Santhu triangle love story happy ending ಕಂಡಿದೆ. ಮಂಜುನಾಥ್ ಅಸಲಿ ಫ್ಲೇವರ್ ಆಗಿದ್ದ ಲೀಲಾ ಈಗ ಮಂಜು ಜೊತೆ ಮತ್ತೆ ಒಂದಾಗಿದ್ದಾಳೆ. ಇವರಿಬ್ಬರನ್ನು ಒಂದು ಮಾಡಬೇಕು ಅಂತ ಮೊದಲ ದಿನದಿಂದಲೂ ನಿಮ್ಮ ಗ್ಯಾರಂಟಿ ನ್ಯೂಸ್ ನಡೆಸಿದ ಪ್ರಯತ್ನ ಯಶಸ್ವಿಯಾಗಿದೆ. ನಿಮ್ಮ ಗ್ಯಾರಂಟಿ ನ್ಯೂಸ್ ಜೊತೆ ಸಾಮಾಜಿಕ ಕಾರ್ಯಕರ್ತೆ ಸಂಧ್ಯಾ ಪವಿತ್ರ ನಾಗರಾಜ್ ಕೂಡ ಪ್ರಯತ್ನ ನಡೆಸಿದ್ರು. ಅವರು ಕೂಡ ಇದರಿಂದ ಖುಷಿಯಾಗಿದ್ದಾರೆ. ಮಂಜು ಮತ್ತು ಲೀಲಾ ಈಗ ಸ್ವೀಟಿ ನನ್ನ ಜೋಡಿ ಅಂತ ಡುಯೆಟ್ ಹಾಡಲು ಶುರು ಮಾಡಿದ್ದಾರೆ.
ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಮಂಜು ಮತ್ತು ಲೀಲಾ ದಾಂಪತ್ಯ ಜೀವನದಲ್ಲಿ ಬಿರುಕು ಬಿಟ್ಟಿತ್ತು. ಇದೇ ಕಾರಣಕ್ಕೆ ಆಕೆ ಮಂಜು ಬಿಟ್ಟು ಸಂತು ಮನೆಯಲ್ಲಿದ್ಲು. ಸಂತು ಕೂಡ ಮೊದಲ ದಿನದಿಂದಲೂ ನಿನ್ನ ಗಂಡನ ಜೊತೆಗೆ ಹೋಗು ಅಂತ ಹೇಳ್ತಿದ್ದ. ಆದ್ರೆ ಲೀಲಾ ಮಾತ್ರ ಯಾವುದೇ ಕಾರಣಕ್ಕೂ ಮಂಜು ಜೊತೆ ಹೋಗಲ್ಲ ಅಂತ ಪಟ್ಟು ಹಿಡಿದು ಕೂತ್ಬಿಟ್ಟಿದ್ಲು. ಈಗ ಮನಸ್ಸು ಬದಲಾಯಿಸಿಕೊಂಡು ಮಂಜು ಜೊತೆ ಹೊಸ ಜೀವನ ಆರಂಭಿಸಿದ್ದಾಳೆ. ಇವರ ಜೀವನ ಹೀಗೆ ಸುಖವಾಗಿರ್ಲಿ ಅಂತ ಇಡೀ ರಾಜ್ಯದ ಜನರ ಪರವಾಗಿ ನಿಮ್ಮ Guarantee News ಹಾರೈಸುತ್ತದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.